ನಮಸ್ತೆ. ಜೀವನವನ್ನು ಹೇಗೆ ಜೀವಿಸಬೇಕು, ಹೇಗೆ ಬದುಕಬೇಕು, ಹೇಗೆ ಬದುಕಿದ್ರೆ ಮನಸ್ಸಿಗೆ ನೆಮ್ಮದಿ, ಹಿತ, ಆನಂದ, ಸಂತೋಷ ಆದೀತು. ನಗ್ತಾ ನಗಿಸ್ತಾ ಬದುಕೋದು ಏನೋ ಒಂದು ಒಳಿತನ್ನು ಉಂಟು ಮಾಡ್ತದೆ ಎಲ್ಲರಿಗೂ. ಅದಕ್ಕೆ ಗುಂಡಪ್ಪ ಅವರು ಒಂದು ಕಗ್ಗ ಹೇಳ್ಯಾರ ನೋಡ್ರಿ, ಬಹಳ ಪ್ರಸಿದ್ಧವಾದ ಕಗ್ಗನೂ ಹೌದು. ತೆರೆಯಾಗು ವಿಶ್ವ ಜೀವನದ ದಿವ್ಯಾಬ್ದಿಯಲ್ಲಿ, ಕರಗಿಸು ಅದರಲ್ಲಿ ನಿನ್ನ ಬೇರೆತನದ ರಿವ, ಮರುತನುರುಬನು ತಾಳು ತೇಳು ತೋಲಾಡುತ್ತ ವಿರಮಿಸು ಆ ಲೀಲೆಯಲ್ಲಿ ಮಂಕುತಿಮ್ಮ. ಮರುತ ಅಂತಂದರೆ ಗಾಳಿ, ವಾಯು. ವಿಶ್ವ ಜೀವನ ಅನ್ನುವಂಥ ದಿವ್ಯವಾದ ಸಾಗರದೊಳಗೆ ನಾವು ಒಂದು ಅಲೆಯಾಗಿ ಬದುಕಬೇಕು, ನೀನು ಒಂದು ಅಲೆಯಾಗಿ ಬದುಕು ಅಂತ ಎಲ್ಲರಿಗೂ ಹೇಳ್ಯಾರ ಅವರು. ನೀನೇ ಬೇರೆ ಅನ್ನುವಂಥ ತಿಳುವಳಿಕೆಯನ್ನು ಅದರೊಳಗೆ ಕರಗಿಸಿಬಿಡು. ನಾನು ಬೇರೆ ಅಲ್ಲ, ವಿಶ್ವ ಬೇರೆ ಅಲ್ಲ, ನನ್ನೊಳಗೆ ವಿಶ್ವ, ವಿಶ್ವದೊಳಗೆ ನಾನು ಅನ್ನೋದು ತಾದಾತ್ಮ್ಯತೆ ಬರಬೇಕು, ಒಂದಾಗಿಬಿಡಬೇಕು ಅದರಲ್ಲಿ. ಗಾಳಿಯ ವೇಗವನ್ನು ತಾಳುತ್ತಾ ಏಳುತ್ತಾ ಅದರೊಳಗೆ ಓಲಾಡುತ್ತಾ ಆ ಆಟದೊಳಗೆ ನೀನು ವಿಶ್ರಾಂತಿಯನ್ನು ಪಡೆ. ಎಷ್ಟು ಜೋರು ಗಾಳಿ ಬೀಸದಪ್ಪ, ಎಷ್ಟು ತಣ್ಣ ಗಾಳಿ ಬೀಸದಪ್ಪ, ಎಂಥ ಬಿಸಿ ಗಾಳಿ ಬೀಸದಪ್ಪ ಅಂಥೇಳಿ ಯಾಕೆ ಗಾಳಿಗೆ ನೀನು ಟೀಕಾ ಮಾಡೋದು? ಅದು ಹೆಂಗೆ ಹೆಂಗೆ ಬರ್ತದ, ಗಾಳಿ ಬಿಟ್ಟಾಗ ತೂರಿಕೋ, ಗಾಳಿ ಜೊತೆನೇ ಓಲಾಡೋದನ್ನು, ಆಟ ಆಡೋದನ್ನು, ವಾಲಾಡೋದನ್ನು ಕಲ್ತು ಬಿಡು. ಅದನ್ನು ಹೊಂದ್ಕೋಬೇಕು ಅನಿವಾರ್ಯ. ಪ್ರಕೃತಿಗೆ ನಾವು ಹೊಂದ್ಕೊಳ್ಳದೆ ಹೋದರೆ ನಮಗೆ ಬದುಕಿಲ್ಲ. ಅದಕ್ಕೆ ನಾವು ವಿಶ್ವದೊಳಗೆ ಒಂದಾಗ್ಬಿಡಬೇಕು, ಅಂದರೆ ಪ್ರಕೃತಿಯೊಳಗೆ ಒಂದಾಗಬೇಕು ಅಂತ ಗುಂಡಪ್ಪ ಹೇಳಿದ್ದು. ನಗುವುದು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುತ್ತ ನಗಿಸುವುದು ಅತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ. ಇಷ್ಟು ಇದಂತೂ ಎಲ್ಲರಿಗೂ ಗೊತ್ತಿರುವಂಥ ಕಗ್ಗ ಇದು. ನಗುತ್ತಾ ಜೀವನವನ್ನು ನಡೆಸೋದು ಬಹಳ ಸಹಜವಾದಂಥ ಧರ್ಮ. ಇತರರನ್ನು ನಗಿಸೋದು ಉತ್ತಮವಾದಂಥ ಧರ್ಮ ಅನ್ನಿಸ್ಕೋತದೆ. ನಗುವನ್ನು ಕೇಳ್ತಾ ನಗ್ತಾ ಇರೋದು ಅತಿಶಯದ ಗುಣ, ವಿಶೇಷವಾದಂಥ ಗುಣ. ನಗ್ತಾ ನಗ್ತಾ ಜೀವನವನ್ನು ಸಾಗಿಸಿ ಇತರರನ್ನೂ ನಗಿಸಿ ತಾನೂ ನಗ್ತಾ ಬಾಳುವ ವರವನ್ನು ದೇವರಿಗೆ ಕೇಳು ನೀನು ಅಂತ ಗುಂಡಪ್ಪ ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ. ಅದು ಜೀವನವನ್ನು ಭಾರ ಮಾಡ್ಕೋಬಾರ್ದು ಯಾವಾಗಲೂ. ಜೀವನ ಹಗುರ ಯಾವಾಗ ಅನ್ನಿಸ್ತದೆ ನಮಗೆ? ನಮಗೆ ಬೇಕಾದವರು ನಮ್ಮ ಜೊತೆಗಿದ್ದಾಗ, ಮಾತಾಡಿದಾಗ ಬಹಳ ಖುಷಿಯಿಂದ ಕಳೆದ್ಬಿಡ್ತೀವಿ. ಅದೇ ನಮಗೆ ಬೇಕಾದವ್ರು ನಮ್ಮಿಂದ ದೂರ ಆದಾಗ, ಮಾತು ಬಿಟ್ಟಾಗ ಅದೆಷ್ಟು ಭಾರ ಅನ್ನಿಸ್ತದಲ್ರಿ. ಕ್ಷಣನೇ ಈ ಒಂದು ವಿ ಯುಗ ಆಗ್ತಾ ಇದೆ ಏನೋ ಅನ್ನೋ ಅಷ್ಟು ಭಾರವಾಗಿ ಕಳೆದ್ಬಿಡ್ತೀವಲ್ಲ. ಅದಕ್ಕೆ ಭಾರ ಮಾಡ್ಕೋಬೇಡ್ರಿ, ಜೀವನವನ್ನು ಸಹ್ಯವಾಗಿ ಸುಖವಾಗಿ ಕಳೀರಿ ಅಂತ ಹೇಳೋಕೆ. ಜನ್ಮ ಸಾವಿರ ಬರಲಿ ನಷ್ಟ ಅದರಿಂದೇನು ಪ್ರಶ್ನೆ ಮಾಡ್ತಾರೆ ಗುಂಡಪ್ಪ. ಕರ್ಮ ಸಾವಿರವಿರಲಿ ಕಷ್ಟ ನಿನಗೇನು? ಬ್ರಹ್ಮ ಹೃದಯದಲ್ಲಿ ನಿಲ್ಲೆ ಮಾಯೆ ಏಂಗೈದೊಡೇಂ ಇಮ್ಮಿದಳ ಸರಸವದು ಮಂಕುತಿಮ್ಮ. ಇಮ್ಮಿದಳ ಅಂತಂದರೆ ಇನಿಯಳ, ಸಾವಿರಾರು ಜನ್ಮಗಳನ್ನು ನಾವು ಎತ್ತಬೇಕಾದ್ರೂ ಅದರಿಂದ ನಮಗೇನೇನೂ ನಷ್ಟ ಇಲ್ಲ. ನಾವು ಎಷ್ಟಾಗಿ ಜನ್ಮ ಎತ್ತರ, ಕುರಿ, ನಾಯಿ, ಕತ್ತೆ, ಹಂದಿ, ಎಂಬತ್ನಾಲ್ಕು ಲಕ್ಷ ಸಾವಿರ ಎಷ್ಟಾದರೂ ಇರಲಿ ಜನ್ಮ, ಅಂತಲೇ ನೂರಾರು ಕರ್ಮಗಳನ್ನು ನಾವು ಮಾಡಬೇಕಾದ್ರೂ ಅದರಲ್ಲಿ ಕಷ್ಟ ಏನೂ ಇಲ್ಲ. ಏನಾದರೂ ಕೆಲಸ ಮಾಡು, ಏನು ಕಷ್ಟ ಇಲ್ಲ. ನಮ್ಮ ಹೃದಯದಲ್ಲಿ ಇದು ಬ್ರಹ್ಮಲೀಲೆ ಅನ್ನುವುದು ಮನವರಿಕೆಯಾದಲ್ಲಿ ನಮ್ಮಿಂದ ಏನೇನೂ ಇಲ್ಲಪ್ಪ, ಇದೆಲ್ಲವೂ ವಿಧಿ ಲಿಖಿತ, ದೇವರ ಆಟ, ದೇವ್ರು ಹೆಂಗೆ ಬರ್ದಾನ ಹಂಗೆ ಆಗ್ತದ ಅನ್ನುವಂಥ ಒಂದು ಅರಿವು ನಮ್ಮೊಳಗೆ ಬಂದುಬಿಟ್ರೆ ಮಾಯೆ ಏನು ಮಾಡಿದ್ರೆ ಏನಂತೆ? ಈ ಪ್ರಪಂಚದೊಳಗೆ ಸುತ್ತಿದಂಥ ಮಾಯೆ ನಮಗೆ ಏನು ಮಾಡಿದ್ರೆ ಒಂದಿಷ್ಟು ಸಣ್ಣ ಅಲ್ಪ ತಿಳುವಳಿಕೆ ನಮಗಿರಬೇಕು. ನಮ್ಮ ಕೈಯೊಳಗೆ ಏನಿಲ್ಲ, ಎಲ್ಲವೂ ದೇವರ ಆಟ ಅನ್ನೋ ತಿಳುವಳಿಕೆ ಇಟ್ಕೊಂಡು ಬಿಟ್ಟರೆ, ಹಿಂಗೆ ತಿಳುವಳಿಕೆ ಇದ್ದರೆ ಅದು ಎಂಥ ಸಂಗಾತಿ ಆಗ್ತದೆ ನಮಗೆ? ಸುಂದರಿಯಾದ ಇನಿಯಳ ಸರಸದಂತೆ. ಸಣ್ಣ ತಿಳುವಳಿಕೆ, ನಮ್ಮ ಕೈಯೊಳಗೆ ಏನಿಲ್ಲ, ಎಲ್ಲ ಬ್ರಹ್ಮ ಲಿಖಿತದಂತೆ ಆಗ್ತದೆ. ಪ್ರಯತ್ನವಷ್ಟೇ ನಮ್ಮದು. ಪ್ರಯತ್ನ ಅಂತೂ ನಾವು ಮಾಡಲೇಬೇಕು. ಬರೀ ದೇವ್ರ ಮೇಲೆ ಹಾಕಿ ಕೂತ್ರೆ ದೇವರೇನೂ ಮಾಡಲ್ಲ. ಯಾವಾಗ ಈ ಅರಿವಿನ ಗುರು ನಮ್ಮೊಳಗಿರ್ತಾನಲ್ಲ, ಆ ಗುರು ನಮಗೆ ಒಬ್ಬ ಸಖನ ರೂಪದೊಳಗೆ, ಸಖಿಯ ರೂಪದೊಳಗೆ ನಮ್ಮ ಸಂಗಾತಿಯಾಗಿ ಸದಾ ಇದ್ದಂತೆ ಅನ್ನೋ ಮಾತನ್ನು ಈ ಕಗ್ಗದಲ್ಲಿ ಹೇಳಿದ್ದು. ಧನ್ಯವಾದ.